ದರ್ಶನ್ ಮೇಲೆ ಕೊನೆಗೂ ಕೂಡ ಕಣ್ಬಿಟ್ಟ ಬಳ್ಳಾರಿಯ ಕನಕ ದುರ್ಗವ್ವ. ಫಲಿಸಿದೆ ದರ್ಶನ್ ಅಭಿಮಾನಿಗಳ ಪೂಜಾ ಫಲ. ಇದು ದರ್ಶನ್ ಅಭಿಮಾನಿಗಳಿಗೆ ಕೊಂಚ ಮಟ್ಟಿಗೆ ಖುಷಿ ಕೊಡುವಂತ ಸುದ್ದಿ. ಬರೀ ಬೇಸರದ ಸುದ್ದಿಗಳನ್ನ, ಶಾಕಿಂಗ್ ಸುದ್ದಿಗಳನ್ನ ಕೇಳಿ ನೋಡಿ ಆಘಾತಕ್ಕೆ, ಆಕ್ರೋಶಕ್ಕೆ, ಅಸಮಾಧಾನಕ್ಕೆ, ಬೇಸರಕ್ಕೆ ಕಾರಣರಾಗಿದ್ದಂತ ಅಭಿಮಾನಿಗಳಿಗೆ ಕೊಂಚ ಮಟ್ಟಿಗೆ ರಿಲೀಫ್ ಆಗತ್ತೆ. ಫಲಿಸಿದೆ ದರ್ಶನ್ ಅಭಿಮಾನಿಗಳ ಪೂಜಾ ಫಲ. ವಿಜಯಕ್ಕನ ಉಪವಾಸ ವ್ರತ ವ್ಯರ್ಥ ಆಗಿಲ್ಲ. ಕೊನೆಗೂ ಕೂಡ ಕರುಣೆಯನ್ನ ತೋರಿದ ಕೊಲ್ಲೂರು ಮೂಕಾಂಬಿಕೆ. ಅಮಾವಾಸ್ಯೆ ದಿನವೇ ವರವನ್ನ ಕೊಟ್ಟ ಬಂಡೆ ಮಾಕಾಳಮ್ಮ. ಈ ಎಲ್ಲ ಕಡೆಯಲ್ಲೂ ಕೂಡ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಭೇಟಿಯನ್ನ ಮಾಡಿ ಹರಕೆಯನ್ನು ಹೊತ್ಕೊಂಡು ಪೂಜೆಯನ್ನ ಸಲ್ಲಿಸಿ ಆ ಪ್ರಸಾದವನ್ನ ತಂದು ತಮ್ಮ ಯಜಮಾನರಿಗೆ ಕೊಟ್ಟಿದ್ದಕ್ಕೆ ಕೋಟ್ಯಾಂತರ ಅಭಿಮಾನಿಗಳು ನಮ್ ಬಾಸ್ ಹೊರಗ್ ಬರ್ಲೇಬೇಕು ಅಂತ ಹಾಲಿನ ಅಭಿಷೇಕ, ದೇವರ ಮಡಿಲಲ್ಲೇ ಫೋಟೋ ಇಟ್ಟಿದ್ದೆಲ್ಲವೂ ವರ್ಕೌಟ್ ಆದಂಗ್ ಕಾಣಿಸ್ತಾ ಇದೆ. ದರ್ಶನ್ನ ಬೇಡಿಕೆಗೆ ಅಸ್ತು ಅಂತ ಅಶ್ವಿನಿ ದೇವತೆಗಳು ವರವನ್ನ ಕೊಟ್ಟಂಗೆ ಕಾಣಿಸ್ತಾ ಇದೆ. ಇಷ್ಟು ದಿನ ಆಯ್ತಲ್ಲ ಜೈಲಿಗೆ ಹೋಗಿ ದರ್ಶನ್, ಹತ್ರತ್ರ ಎರಡು ತಿಂಗಳಲ್ಲಿ ಇದೇ ಒಂದು ಖುಷಿಯ ವಿಚಾರ ಅಂತ ಕಾಣತ್ತೆ. ಹಾಗಿದ್ರೆ ಏನಾದ್ರು ಖುಷಿಯ ವಿಚಾರ, ದರ್ಶನ್ ಅಭಿಮಾನಿಗಳು ಖುಷಿ ಪಡುವಂತ ವಿಚಾರ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ದರ್ಶನ್ ಅಂಡಾಕಾರದ ತೆರೆದ ಆಸನಕ್ಕೆ ಕೊನೆಗೂ ಕೂಡ ಮುಕ್ತಿ ಸಿಕ್ಕಿದೆ. ಇಂಡಿಯನ್ ಟಾಯ್ಲೆಟ್ ಅಲ್ಲಿ ಕುತ್ಕೊಳ್ಳಕ್ ಆಗಲ್ಲ, ತೀರಾ ಕಷ್ಟ ಆಗತ್ತೆ, ಕಾಲ್ ನೋವು, ಕೈ ನೋವು, ಬೆನ್ನೋವು, ಸೊಂಟ ನೋವು, ಈ ತರದ ಒಂದಷ್ಟು ಸಮಸ್ಯೆಗಳನ್ನ ದರ್ಶನ್ ಜೈಲಾಧಿಕಾರಿಗಳ ಬಳಿ ಹೇಳ್ಕೊಂಡಿದ್ರು. ಇದು ಬಲವಾಗಿ ಅವರಿಗೆ ಕಾಡ್ತಾ ಇರುವಂತ ಆರೋಗ್ಯದ ಸಮಸ್ಯೆ ಆಗಿತ್ತು. ಹಾಗಾಗಿ ನನಗೆ ಈ ಇಂಡಿಯನ್ ಟಾಯ್ಲೆಟ್ ಅನ್ನ ಬಳಕೆ ಮಾಡೋದಕ್ಕೆ ಕಷ್ಟ ಆಗತ್ತೆ, ದಯಮಾಡಿ ನನಗೆ ವೆಸ್ಟರ್ನ್ ಟಾಯ್ಲೆಟ್ ಅನ್ನ ಅರೇಂಜ್ ಮಾಡ್ಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನ ನಟ ದರ್ಶನ್ ಇಟ್ಟಿದ್ರು. ಬಳ್ಳಾರಿ ಜೈಲ್ ಬುಲ್ ದಾಸನಿಗೆ ಸಿಗ್ತಾ ಇದೆ ಈ ಸರ್ಜಿಕಲ್ ನ ಚೇರ್. ಕೊನೆಗೂ ಕೂಡ ಒಂದು ವ್ಯವಸ್ಥೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆಗಳು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸರ್ಜಿಕಲ್ ಚೇರ್ ಅಂತ ಇದನ್ನ ಕರೀತಾರೆ. ನೀವು ಗೂಗಲ್ ಮಾಡಿದ್ರು ನೋಡ್ಬೋದು. ಇನ್ನೊಂದು ಸೆಕೆಂಡ್ ಕಾದ್ರೆ ನಮ್ಮ ಟಿವಿ ಫೈವ್ ಸ್ಕ್ರೀನ್ ಮೇಲೂ ಡೌಟ್ ಇರ್ಬೋದು, ಈ ಸರ್ಜಿಕಲ್ ಚೇರ್ ಅಂದ್ರೆ ಏನು, ಹೆಂಗಿರುತ್ತೆ, ಇದನ್ನ ಹೇಗ್ ಬಳಕೆ ಮಾಡಬಹುದು ಅಂತ. ಇದನ್ನ ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದವರು ಬಳಕೆ ಮಾಡ್ಕೊಳ್ಳೋದಕ್ಕೆ ಅಂತ ನಾರ್ಮಲ್ ಆಗಿ ತೆಗೆದುಕೊಳ್ತಾರೆ. ಹಾಸ್ಪಿಟಲ್ಗಳಲ್ಲಿ ಮತ್ತು ಮನೆಗಳಲ್ಲಿ ಮತ್ತು ಕೆಲವು ಕಡೆಯಲ್ಲಿ ಈ ತರ ಸರ್ಜಿಕಲ್ ಚೇರ್ ಅನ್ನ ಬಳಕೆ ಮಾಡ್ತಾರೆ ಚಿಕ್ಕ ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ. ಇಂಡಿಯನ್ ಕಮೋಡ್ ನಲ್ಲಿ ಕೂರೋದಕ್ಕೆ ಕಷ್ಟಪಡ್ತಿದ್ರು ದರ್ಶನ್. ಇಂಡಿಯನ್ ಕಮೋಡ್ ಮೇಲೆ ಸರ್ಜಿಕಲ್ ಚೇರ್ ಹಾಕಿಕೊಳ್ಳೋದಕ್ಕೆ ಇದೀಗ ಗ್ರೀನ್ ಸಿಗ್ನಲ್ ಸಿಗ್ತಾ ಇದೆ. ಮಲಾಸನದ ಕಮೋಡ್ ಮೇಲೆ ದರ್ಶನ್ ಕೂರೋದಕ್ಕೆ ಸರ್ಜಿಕಲ್ ಚೇರ್ ನ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ. ಸರ್ಜಿಕಲ್ ಚೇರ್ಗೆ ಓಕೆ ಅಂತ ಕಾರಾಗೃಹ ಇಲಾಖೆಯ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಹೇಳಿದ್ದಾರೆ. ಇವತ್ತೇ ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ ಸಿಗ್ತಾ ಇದೆ ಸರ್ಜಿಕಲ್ ಚೇರ್. ಸರ್ಜಿಕಲ್ ಚೇರ್ನಿಂದ ದಾಸನ ಉದರ ಬಾಧೆಗೆ.
ಮುಕ್ತಿ ಕೊಡ್ತಾ ಇದ್ದಾರೆ ಅಧೀಕ್ಷಕಿ ಲತಾ. ಅಭಿಮಾನಿಗಳೇ, don't worry, boss is comfortable in jail. ತುಂಬಾ ಟೆನ್ಷನ್ ಅಲ್ಲಿ ಇದ್ರಲ್ವಾ, ಅಯ್ಯೋ ದರ್ಶನ್ ಊಟ ಕೇಳಿದ್ರು ಊಟನೂ ಕೊಡ್ತಾ ಇಲ್ಲ, ಲಾಸ್ ಆಗಿದ್ದಾರೆ, ಬಟ್ಟೆ ಚೇಂಜ್ ಮಾಡೋಕ್ಕೂ ಕೊಡ್ತಾ ಇಲ್ಲ ಅಂತ. ಎಸ್ ನೋಡಿ, ಇದೇ ಸರ್ಜಿಕಲ್ ಚೇರ್. ಈ ಸರ್ಜಿಕಲ್ ಚೇರ್ ಅನ್ನ ದರ್ಶನ್ಗಾಗಿ ಇದೀಗ ವ್ಯವಸ್ಥೆ ಮಾಡಲಾಗಿದೆ. ನನ್ನ ಹೈಟ್ ಜಾಸ್ತಿ ಇದೆ, ವೆಯ್ಟ್ ಜಾಸ್ತಿ ಇದೆ, ಮಸಲ್ಸ್ ಲಾಕ್ ಆಗ್ತಾ ಇದೆ, ಜಾಯಿಂಟ್ಸ್ ಪೇನ್ ಇದೆ, ಬೆನ್ನು ನೋವು ಇದೆ, ಕೆಳಗೆ ಕುತ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತೆಲ್ಲ ಪರಿಪರಿಯಾಗಿ ಕೇಳ್ಕೊಂಡಿದ್ರು ದರ್ಶನ್. ಫೈನಲಿ ಇದೀಗ ಅಧಿಕಾರಿಗಳು ವ್ಯವಸ್ಥೆ ಮಾಡೋದಕ್ಕೆ ಓಕೆ ಅಂತ ಹೇಳಿದ್ದಾರೆ. ನೋಡಿ, ಐನೂರು ರೂಪಾಯಿಂದ ಹದಿನೈದು ಸಾವಿರದವರೆಗೂ ಈ ಸರ್ಜಿಕಲ್ ಚೇರ್ ಸಿಗತ್ತೆ. ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ್ರು ಗಮನಿಸಬಹುದು, ಐನೂರು ರೂಪಾಯಿಂದ ಹದಿನೈದು ಸಾವಿರದವರೆಗೂ ಈ ಸರ್ಜಿಕಲ್ ಚೇರ್ಗಳು ಸಿಗತ್ತೆ. ಇಲ್ಲಿ ದುಡ್ಡಿನ ಮ್ಯಾಟ್ರು ಅಲ್ಲ, ದರ್ಶನ್ ಹೊರಗಡೆ ಇದ್ದಿದ್ರೆ ಇದೇ ಸರ್ಜಿಕಲ್ ಚೇರ್ ಅನ್ನ ಬಳಕೆ ಮಾಡ್ಕೊಳ್ಳೋದಾಗಿದ್ರೆ ಇದಕ್ಕೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ರು. ಆ ಕೆಪಾಸಿಟಿ ಅವ್ರಿಗಿದೆ, ಅದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಜೈಲ್ನಲ್ಲಿ ಇದ್ಕೊಂಡು ಐನೂರು ರೂಪಾಯಿ ಸರ್ಜಿಕಲ್ ಚೇರ್ ಆದ್ರೂ ಕೊಡಿ ಅಂತ ಹೇಳೋ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಕಾನೂನಲ್ಲಿ ತುಂಬಾ ಕಠಿಣವಾದಂತ ರೂಲ್ಸಸ್ಗಳು ಇದಾವೆ. ನಾನು ಆಗ್ಲೇ ಹೇಳ್ತಿದ್ದೆ ನಿಮಗೆ, ಈ ಸರ್ಜಿಕಲ್ ಚೇರ್ ಅನ್ನ ಮಕ್ಕಳಿಗೆ ಮತ್ತೆ ವಯಸ್ಸಾದವ್ರಿಗೆ, ಕೆಲವೊಂದು ಆರೋಗ್ಯದಲ್ಲಿ ಸಮಸ್ಯೆನ ಎದುರಿಸ್ತಾ ಇರೋರಿಗೆ, ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಇಲ್ಲೆಲ್ಲ ಬಳಕೆ ಮಾಡ್ತಾರೆ. ಈವನ್ ಅಮೆರಿಕ, ಸಿಂಗಾಪುರ ಈ ತರದ ಜೈಲ್ಗಳಲ್ಲೂ ಕೂಡ ಈ ಸರ್ಜಿಕಲ್ ಚೇರ್ ಅನ್ನ, ಸರ್ಜಿಕಲ್ ಚೇರ್ ಅಂತ ಏನ್ ಕರಿತಾ ಇವೋ ಇದನ್ನ ಬಳಕೆ ಮಾಡೋದಕ್ಕೆ ಅವಕಾಶ ಇದೆ. ಬಟ್ ಭಾರತ ಅಂತ ಬಂದಾಗ ಅಥವಾ ನಮ್ಮ ಕರ್ನಾಟಕ ಅಂತ ಬಂದಾಗ ಇದೊಂದು ಹೊಸ ರೀತಿಯಾದಂತ ಬೇಡಿಕೆ ಆಗಿದೆ. ಪಾಪ ತುಂಬಾ ಜನ ಸಾಮಾನ್ಯ ವ್ಯಕ್ತಿಗಳಿಗೆ, ಒಳಗಿರುವಂತ ಖೈದಿಗಳಿಗೆ, ಆರೋಪಿಗಳಿಗೆ ಇದ್ರ ಬಗ್ಗೆ ಅರಿವಿಲ್ಲ. ಅಂದ್ರೆ ನಮಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಇದನ್ನ ಕೇಳಬಹುದು, ಕೇಳೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಕೆಲವರೆಲ್ಲ ತುಂಬಾ ಹೆದರ್ಕೊಬಿಡ್ತಾರೆ, ಅಯ್ಯೋ ನಾವು ಹೋಗಿ ಪೊಲೀಸ್ ಅಧಿಕಾರಿ ಹತ್ರ ಕೇಳಕ್ಕಾಗುತ್ತಾ, ಕೆಳಗ್ ಕೂತ್ಕೊಳಕ್ಕಾಗಲ್ಲ, ಒಂದ್ ಚೇರ್ ಕೊಡಿ ಅಂತ ಕೇಳಕ್ಕಾಗತ್ತಾ, ಆಗಲ್ಲ, ಬೇಡ ಬಿಡಿ ಅಂತ ಕೆಲವರು ಸುಮ್ನೆ ಇರ್ತಾರೆ. ಇನ್ನು ಮೇಲೆ ಇದ್ರ ಬಗ್ಗೆ ಕೆಲವ್ರಿಗೆ ಜ್ಞಾನ ಬಂದಿರುತ್ತೆ, ಓ ಹೀಗೂ ಇದೆಯಾ, ಅವಕಾಶ ಕೊಡ್ತಾರಾ, ನಾವು ತಗೋಬೋದಲ್ವಾ, ಹಾಗಾದ್ರೆ ನಮಗೂ ಬೇಕು, ವಯಸ್ಸಾಯ್ತು, ಜೈಲಿಗೆ ಬಂದೆ ಒಂದ್ ಹತ್ತು ವರ್ಷ ಆಯ್ತು, ಇನ್ನೂ ಹೊರಗೆ ಹೋಗಿಲ್ಲ, ಆಲ್ರೆಡಿ ನನಗೆ ಅರವತ್ತು ದಾಟ್ತು, ಎಪ್ಪತ್ತು ದಾಟ್ತು, ಕೆಳಗೆಲ್ಲ ಕೂತ್ಕೊಳಕ್ಕಾಗಲ್ಲ, ಮಂಡಿ ಸೋದಿದೆ, ಚಿಪ್ ಸೋದಿದೆ, ಈ ತರದೆಲ್ಲ ಹೇಳ್ತಾ ಇರ್ತಾರಲ್ಲ, ಅವ್ರುಗಳಿಗೂ ಕೂಡ ಅವಕಾಶಗಳಿದೆ. ಸೊ ದರ್ಶನ್ಗೆ ಇದೀಗ ಸರ್ಜಿಕಲ್ ಚೇರ್ ಅನ್ನ ಕರುಣಿಸಿದ್ದಾರೆ. ಆ ಈ ಚೇರನ್ನ ಬೇಕು ಅಂತ ಕೇಳ್ಕೊಂಡಿದ್ರು ದರ್ಶನ್ ಅವರು, ನನಗೆ ಕೆಳಗಡೆ ಕೂತ್ಕೊಳ್ಳೋದಕ್ಕಾಗಲ್ಲ, ಕಷ್ಟ ಆಗತ್ತೆ, ಮಸಲ್ಸ್ ಲಾಕ್ ಆಗ್ಬಿಡುತ್ತೆ, ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ ಅಂತ. ಅಂದ್ರೆ ನೀವು ನಾರ್ಮಲ್ ಆಗಿ ಅಭ್ಯಾಸ ತಪ್ಪು ಹೋಗಿರೋ ಕೆಲವ್ರಿಗೇನೆ ಈಗ ಆ ನಾರ್ಮಲ್ ಆದಂತ ಟ್ಯಾಲೆಂಟ್ನ ಬಳಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಇತ್ತೀಚೆಗಂತೂ ದರ್ಶನ್ ಕಳೆದ ಒಂದು ಹದಿನೈದು ವರ್ಷದಿಂದ ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದವರು. ಅಂಥವ್ರನ್ನ ನೀವು ಏಕ್ದಮ್ ನಾರ್ಮಲ್ ಹಳೇ ಜೀವನಕ್ಕೆ ಹೋಗಿ ಅಂತ ಹೇಳಿದ್ರೆ ಎಂಥವ್ರಿಗಾದ್ರೂ ಅದು ಕಷ್ಟ ಆಗುತ್ತೆ. ನೀವು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿದ್ರೆ ಎಂಥವ್ರಿಗಾದ್ರೂ ಅದು ಕಷ್ಟ ಆಗುತ್ತೆ. ಮೈ ಕೈಯೆಲ್ಲ ಬಗ್ಬೇಕಲ್ವಾ ಮೊದ್ಲಿನ ತರ. ಸೊ ಈ ಹಿಂದೆ ಇವರು ಕ್ಯಾಮ್ರಾಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದಾಗ, ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಾದ್ರೆ ಅವ್ರಿಗೊಂದು ಅರಿವು ಇರ್ತಾ ಇತ್ತು, ಜವಾಬ್ದಾರಿ ಗೊತ್ತಾಗ್ತಿತ್ತು, ಎಲ್ಲದ್ರ ಬಗ್ಗೆನೂ ಗೊತ್ತಿರ್ತಿತ್ತು, ಕಷ್ಟ ಸುಖ ಇವೆಲ್ಲವನ್ನ ನೋಡ್ಕೊಂಡಿದ್ರು. ಬಟ್ ಈಗ ಅವರು ಯಾವ ರೀತಿಯಾಗಿದ್ರು, ಏನು ಬೇಕು ಅಂತ ಅನ್ಸುತ್ತೋ ಅದನ್ನ ಪಡ್ಕೊಳ್ಳುವಂತ ಶಕ್ತಿ ಅವರಲ್ಲಿತ್ತು. ಒಳ್ಳೊಳ್ಳೆ ಹೋಟೆಲ್ಗಳಲ್ಲಿ ಸ್ಟೇ ಆಗ್ತಾ ಇದ್ರು. ಇವರ ಮನಿನೇ ಸಿಕ್ಕಾಪಟ್ಟೆ ಅರಮನೆ ಮನೆ ತರ ಇತ್ತು, ಫಾರ್ಮ್ ಹೌಸ್ ಇತ್ತು. ಈ ತರ ಎಲ್ಲ ಇದ್ದವ್ರನ್ನ ನೀವು ಏಕ್ದಮ್ ಕರ್ಕೊಂಡು ಹೋಗಿ ನೀವು ಇಂಡಿಯನ್ ಟಾಯ್ಲೆಟ್ ಅನ್ನ ಬಳಕೆ ಮಾಡ್ಕೊಳ್ಳಿ ಅಥವಾ ನೆಲದ ಮೇಲೆ ಕುತ್ಕೊಳ್ಳಿ ಈ ತರ ಎಲ್ಲ ಹೇಳಿದಾಗ ಅವ್ರಿಗೆ ಕಷ್ಟ ಆಗತ್ತೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಇಷ್ಟು ದಿನಗಳಲ್ಲಿ ದರ್ಶನ್ ಫ್ಯಾನ್ಸ್ಗೆ ಮತ್ತು ದರ್ಶನ್ಗೆ ಒಂದು ನಿರಾಳತೆ ಅಥವಾ ಒಂದು ಸ್ವಲ್ಪ ಮಟ್ಟಿಗೆ ಓಕೆ ಅಂತ ಅನ್ಸಿದ್ದು ಇದೇ ನ್ಯೂಸ್ ಅಂತ ಕಾಣುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಏನ್ ಕೇಳಿದ್ರು ಸಿಕ್ಕಿಲ್ಲ, ಕೊಡಕ್ಕಾಗಲ್ಲ ಆ ತರದ್ದೇ ಇತ್ತು. ಈಗ ಸರ್ಜಿಕಲ್ ಚೇರ್ಗೆ ಅವಕಾಶ ಕೊಡ್ಲಾಗ್ತಾ ಇದೆ ಅಂತ ಏನಿದೆ ಈ ಬಗ್ಗೆ ಡೀಟೇಲ್ಸ್?
ನೀತಿ, ಪ್ರಮುಖವಾಗಿ ಏನಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ರಾಜ್ಯಾತೀತವನ್ನು ಪಡ್ಕೊಂಡು ಹೈಟೆಕ್ ಆಗಿದ್ದಂಥ ದರ್ಶನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಬಳ್ಳಾರಿಗೆ ಶಿಫ್ಟ್ ಆದ ನಂತರ ಅಲ್ಲಿನ ಜೈಲಿಗೂ ಮತ್ತು ಬೆಂಗಳೂರಿನಲ್ಲಿರುವಂತಹ ಜೈಲಿಗೂ ಸಾಕಷ್ಟು ಬದಲಾವಣೆ ಇರುವಂಥದ್ದು. ಯಾಕಂದರೆ ಬಳ್ಳಾರಿ ಜೈಲು ಅತ್ಯಂತ ಹಳೆಯ ಜೈಲಲ್ಲಿ ಯಾವುದೇ ರೀತಿಯ ಫೆಸಿಲಿಟಿಗಳಿಲ್ಲ ಮತ್ತು ಅದು ಅಷ್ಟು ಕ್ಲೀನ್ ಇಲ್ಲ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಅಂದರೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಲಿಸ್ಕೊಂಡ್ರೆ ಬಳ್ಳಾರಿ ಜೈಲಿನಲ್ಲಿ ಎಲ್ಲವೂ ಕೂಡ ಅದಕ್ಕೆ ತದ್ವಿರುದ್ಧವಾಗಿದೆ ಅನ್ನೋ ರೀತಿಯಲ್ಲಿ ಮಾಹಿತಿ ಇರುವಂಥದ್ದು. ಹೀಗಾಗಿ ಬಳ್ಳಾರಿ ಜೈಲಿಗೆ ಅಂದರೆ ಇಲ್ಲಿನ ವೆದರ್ಗೆ ಹೊಂದ್ಕೊಂಡು ಬೆಂಗಳೂರಿನ ಹೈಫೈ ಲೈಫ್ ಸ್ಟೈಲ್ನಲ್ಲಿ ಇದ್ದಂತಹ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗಿರುವಂಥದ್ದು. ಸೊ ಅಲ್ಲಿ ಹೋಗಿ ಅಲ್ಲಿ ಹೊಂದ್ಕೊಳ್ಳಿಕ್ಕೆ ಒಂದಿಷ್ಟು ಸಮಯಾವಕಾಶ ಬೇಕಾಗುತ್ತೆ. ಮತ್ತು ಬೆಂಗಳೂರಿನಲ್ಲಿ ಏನು ವೆಸ್ಟರ್ನ್ ಕಮೋಡ್ ಕೂಡ ಯೂಸ್ ಮಾಡ್ತಾ ಇದ್ರು, ಆದರೆ ಬಳ್ಳಾರಿಯಲ್ಲಿ ಅದಕ್ಕೆ ಅವಕಾಶ ಇರಲ್ಲ, ಇಂಡಿಯನ್ ಕಮೋಡ್ ಇರುವಂಥದ್ದು. ಹೀಗಾಗಿ ಅದನ್ನು ಯೂಸ್ ಮಾಡಲಿಕ್ಕೆ ದರ್ಶನ್ ಕೈಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಹೋದ ಆರಂಭದಲ್ಲೇ ಆತ ಕೂಡ ಕೇಳ್ಕೊಂಡಿರುವಂಥದ್ದು ಏನು, ನನಗೆ ಇಂಡಿಯನ್ ಕಮೋಡನ್ನು ಯೂಸ್ ಮಾಡೋಕ್ಕಾಗ್ತಿಲ್ಲ, ವೆಸ್ಟರ್ನ್ ಕಮೋಡನ್ನು ಯೂಸ್ ಮಾಡಬೇಕು ಅಂತೇಳಿ. ಅದ್ರ ಜೊತೆಗೆ ಒಂದು ಅವ್ರಿಗೆ ಬೇಕಾಗಿರುವಂಥ ಎಲ್ಲ ರೀತಿ ಇತರೆ ಸೌಲಭ್ಯಗಳನ್ನು ಏನು ಕೇಳಿದ್ರು ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಸಿ ಸಿ ಕ್ಯಾಮ್ರಾಗಳೆಲ್ಲವೂ ಕೂಡ ಅದರಲ್ಲಿ ಕವರೇಜ್ಗಳು ಕೂಡ ಆಗ್ತಾ ಇತ್ತು ಅನ್ನೋ ಕಾರಣಕ್ಕಾಗಿ ಅವ್ರು ಕೇಳಿದ್ರು. ಆದರೆ ಅದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿರಲಿಲ್ಲ. ಆದರೆ ಅದರಲ್ಲಿ ಒಂದು ಈಗ ಸರ್ಜಿಕಲ್ ಚೇರ್ ಅಂತ ಏನು ಹೇಳ್ತೀವಿ ಅದನ್ನು ಕೊಡಲಿಕ್ಕೆ ಜೈಲು ಅಧಿಕಾರಿಗಳು ಒಪ್ಪಿಗೆಯನ್ನು ತೆಗೆದುಕೊಂಡಿರುವಂಥದ್ದು, ಹಿರಿಯ ಅಧಿಕಾರಿಗಳು ಕೂಡ ಅದಕ್ಕೆ ಓಕೆಯನ್ನು ಮಾಡಿರುವಂಥದ್ದು. ದರ್ಶನ್ ಅವರ ಹೈಟ್ ಮತ್ತು ಫಿಸಿಕ್ ಏನಿದೆ ಆ ಇದ್ರ ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಇಂಡಿಯನ್ ಕಮೋಡ್ ಏನಿದೆ ಅದನ್ನು ಯೂಸ್ ಮಾಡ್ಲಿಕ್ಕೆ ಕೂಡ ಕಷ್ಟ ಇದೆ. ಅದ್ರ ಜೊತೆಗೆ ಅವ್ರಿಗೆ ಎರಡು ಕೈಗಳಿಗೆ ಹಿಂದೆ ಅಂದರೆ ಇಡೀ ಘಟನೆ ನಡೆಯೋಕ್ಕೂ ಮುಂಚೆ ಒಂದು ಸರ್ಜರಿಯನ್ನು ಕೂಡ ಮಾಡಿಸ್ಕೊಂಡಿದ್ರು. ಹೀಗಾಗಿ ಅದನ್ನು ಬಳಸಲಿಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಅವರು ಒಂದು ಮನವಿಯನ್ನು ಮಾಡಿಕೊಂಡಿದ್ರು. ಸದ್ಯ ಇಷ್ಟು ದಿನಗಳಲ್ಲಿ ಸುಮಾರು ಎಪ್ಪತ್ತು ದಿನಗಳ ಜೈಲುವಾಸ ಏನಿದೆ ದರ್ಶನ್ ಅವ್ರದ್ದು, ಸೊ ಆ ಎಪ್ಪತ್ತು ದಿನಗಳ ಜೈಲುವಾಸದಲ್ಲಿ ದರ್ಶನ್ ಕೇಳಿದ ಮೊದಲ ಬೇಡಿಕೆಗೆ ಇದು ಈಡೇರಿಕೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸರ್ಜಿಕಲ್ ಚೇರ್ ಏನಿತ್ತು ಅದನ್ನು ಕೊಡಲಿಕ್ಕೆ ಒಪ್ಕೊಂಡಿರುವಂಥದ್ದು. ಇಂದು ಸಂಜೆ ಒಳಗಾಗಿ ಆ ಸರ್ಜಿಕಲ್ ಚೇರ್ ದರ್ಶನ್ ಅವ್ರಿಗೆ ಸಿಗ್ಬೋದು. ಒಂದು ವೇಳೆ ಅದು ಅವೈಲೇಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅರೇಂಜ್ ಮಾಡಿಕೊಡುವಂತಹ ಎಲ್ಲ ಕೆಲಸಗಳು ಕೂಡ ಆಗ್ತಾ ಇರುವಂಥದ್ದು ನೀತಿ.
Okay Santosh, one second hold on, ಇನ್ನೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ.